ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ಬೆಳವಣಿಗೆಯನ್ನ ನೀವು ಗಮನಿಸಿದಿರಿ. ಈ ಎರಡು ತಿಂಗಳಿಂದ, ಕಳೆದ ಎರಡು ತಿಂಗಳಿಂದ ಆದಂತಹ ಎಲ್ಲ ಬೆಳವಣಿಗೆಗಳನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದಿರಿ. ಅಲ್ಲಿ ಆಗ್ತಾ ಇರುವಂತಹ ಎಲ್ಲ ಬೆಳವಣಿಗೆಗಳು, ಪರ ವಿರೋಧಗಳು, ಈ ಎಲ್ಲ ಚರ್ಚೆಗಳಲ್ಲಿ ಬಹುಶಃ ನೀವು ಭಾಗವಹಿಸಿರ್ತೀರಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ನಡೀತಿರುವಂತಹ ಚರ್ಚೆಗಳನ್ನ ನೀವು ಕೇಳಿಸ್ಕೊಂಡಿರ್ತೀರಿ. ಸ್ನೇಹಿತರೆ, ಇವತ್ತು ಏನು ಆ ಜಾಗದಲ್ಲಿ, ಆ ಒಂದು ಹಳ್ಳಿಯಲ್ಲಿ ನಡೀತಿರುವಂತಹ, ಆ ಧರ್ಮಸ್ಥಳ ಅನ್ನುವಂತಹ ಒಂದು ಹಳ್ಳಿಯಲ್ಲಿ ನಡೀತಿರುವಂತಹ ಈ ಎಲ್ಲ ಬೆಳವಣಿಗೆಗಳು ಏನು ಅಲ್ಲಿ ಹಿಂದೆ ಸಾವಾಗಿದ್ವು ಅನ್ನುವಂಥದ್ದನ್ನ ಇಟ್ಕೊಂಡು ಸರ್ಕಾರ ಒಂದು ತನಿಖಾ ತಂಡವನ್ನ ನೇಮಕ ಮಾಡ್ತು. ಆ ನಂತರ ಏನೆಲ್ಲ ಬೆಳವಣಿಗೆಗಳು ನಡೀತಾ ಬಂದ್ವು ಅನ್ನೋದನ್ನ ನೀವು ಗಮನಿಸಿದಿರಿ. ನೋಡಿ ಸ್ನೇಹಿತರೆ, ಅಲ್ಲಿ ಹೊರಟದ್ದು ಅಲ್ಲಿ ಆದಂತಹ ಸಾವುಗಳ ತನಿಖೆ ಅಥವಾ ಕೊಲೆಗಳ ತನಿಖೆ ಅಥವಾ ನಾಪತ್ತೆಯಾದಂತಹ ತನಿಖೆ, ಈ ವಿಷಯವಾಗಿ ಅಲ್ಲೊಂದು ತನಿಖಾ ತಂಡ ಬಂದು ಆ ಕೆಲಸವನ್ನ ಪ್ರಾರಂಭ ಮಾಡ್ತು ಪ್ರಾರಂಭ ಮಾಡ್ತು. ಒಂದಷ್ಟು ದಿನ ಸುಮ್ಮನೆ ಇದ್ದಂತಹ ಜನ ಈಗ ದುತ್ತಂತ ಎದ್ದು ನಿಂತರು ಎದ್ದು ನಿಂತರು. ಏಕಾಏಕಿ ಅಲ್ಲಿಯ ದೈವಗಳಿಗೆ, ಅಲ್ಲಿಯ ದೇವರುಗಳಿಗೆ ಅಪಮಾನ ಆಗ್ತಾ ಇದೆ ಅನ್ನಂತಹ ಒಂದು ಕಾರಣವನ್ನ ಇಟ್ಟುಕೊಂಡು ಈಗ ಆ ದೇವರಿಗೆ ಒಂದು ಶಕ್ತಿಯನ್ನು ತುಂಬೋದಿಕ್ಕೆ ಒಂದಷ್ಟು ಜನ ರೆಡಿಯಾಗಿ ನಿಂತಿದ್ದಾರೆ. ದೇವರಿಗೆ ಬಲವನ್ನು ತುಂಬೋದಿಕ್ಕೆ, ದೇವರಿಗೆ ಹುಲುಮಾನವರ ಬಲ. ಬಹುಶಃ ನೀವು ಕೇಳಿರ್ತೀರ, ಹುಲುಮಾನವ ಅನ್ನುವಂಥ ಪದವನ್ನ ನಾವು ಯಾವ ಸಂದರ್ಭದಲ್ಲಿ ಬಳಸ್ತಾ ಇದ್ದೇವೆ ಅಂತ. ಯಾಕೆಂದ್ರೆ ಹುಲುಮಾನವ ಅಂದ ತಕ್ಷಣನೇ ಈಗ ಏನು ಅಲ್ಲಿಗೆ ಹೋಗಿ ಸಪೋರ್ಟ್ ಮಾಡಿ, ನಾವು ನಿಮ್ಮ ಬೆನ್ನಿಗಿದ್ದೇವೆ, ನಿಮ್ಮ ಅಕ್ಕಪಕ್ಕದಲ್ಲಿದ್ದೇವೆ, ನಿಮ್ಮ ಸುತ್ತಲೂ ನಾವಿದ್ದೇವೆ ಎನ್ನುವಂತಹ ಒಂದು ಮಾಹಿತಿಯನ್ನ ಕೊಡುವಂತಹ ಜನಗಳು ಹುಲುಮಾನವ ಅಂದ ತಕ್ಷಣನೇ ಬೇರೆ ಏನೆಲ್ಲ ಅಪಾರ್ಥ ಮಾಡ್ಕೊಳ್ಳೋದು ಬೇಡ. ಹುಲುಮಾನವ ಅನ್ನುವಂತಹ ಪದವನ್ನ ನಾವು ದೈವಗಳು ಹೆಸರಿಸುವಾಗ, ದೇವರಿಗೆ ಸಂಬಂಧಪಟ್ಟಂತ ವಿಷಯ ಹೇಳುವಾಗ, ಪ್ರಕೃತಿಗೆ ಸಂಬಂಧಪಟ್ಟಂತ ವಿಷಯ ಹೇಳುವಾಗ, ಅಥವಾ ಸೃಷ್ಟಿಗೆ ಸಂಬಂಧಪಟ್ಟಂತ ವಿಷಯವನ್ನ ನಾವು ಹೇಳುವಾಗ ಹುಲುಮಾನವ ಅನ್ನುವಂಥ ಪದವನ್ನು ಬಳಸ್ತೇವೆ. ದೇವರ ಮುಂದೆ ನಾವ್ಯಾರು? ಹುಲುಮಾನವರು. ಸೃಷ್ಟಿಯ ಮುಂದೆ ನಾವ್ಯಾರು? ಹುಲುಮಾನವರು ಅನ್ನುವಂಥ ಪದವನ್ನ ಬಳಸ್ತೇವೆ. ಹಾಗಾಗಿ ಅವರು ದೇವರ ಮುಂದೆ ಹೋಗಿ ದೇವರಿಗೆ ಒಂದು ಶಕ್ತಿಯನ್ನು ತುಂಬೋದಿಕ್ಕೆ ಹೊರಟಿದ್ದಾರೆ ಹುಲುಮಾನವರು. ಹುಲುಮಾನವರು ದೇವರಿಗೆ ಶಕ್ತಿಯನ್ನು ತುಂಬೋದಿಕ್ಕೆ ಹೊರಟಿದ್ದಾರೆ. ಅದು ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಭಕ್ತಿಗೆ. ಹಾಗೆ ಸ್ನೇಹಿತರೆ, ಇವು ಎಲ್ಲ ಯಾವ ಘಟನೆಗಳು ಕೂಡ ತಪ್ಪಲ್ಲ. ಇವು ಏನು ಇವತ್ತು ಏನು ನಡೀತಾ ಇದೆಯಲ್ಲ, ಇವು ಯಾವ ಘಟನೆಗಳು ತಪ್ಪಲ್ಲ. ಆದರೆ ಆದರೆ ಆ ತನಿಖೆ ಪ್ರಾರಂಭ ಆಗಿದ್ದು ಯಾವ ಕಾರಣಕ್ಕೆ? ತನಿಖೆ ಪ್ರಾರಂಭ ಆಗಿದ್ದು ಅಲ್ಲಿ ಆದಂತಹ ಕೊಲೆ, ಅಲ್ಲಿ ಆದಂತಹ ಅತ್ಯಾಚಾರ, ಅಲ್ಲಿ ಆದಂತಹ ಜ ಏನು ಜನರ ನಾಪತ್ತೆ, ಅಲ್ಲಿ ಆದಂತಹ ಕೊಲೆ, ಅತ್ಯಾಚಾರ ಮತ್ತು ನಾಪತ್ತೆ, ಈ ಎಲ್ಲವನ್ನು ಕೂಡ, ಈ ಎಲ್ಲ ಪ್ರಕರಣಗಳನ್ನು ಕೂಡ ತನಿಖೆ ಮಾಡಿ ಅದನ್ನು ಹೊರಗೆ ತೆಗೆದು ಸಮಾಜದ ಮುಂದೆ ಇಡಬೇಕು, ಅದರ ಸತ್ಯಾಸತ್ಯತೆಯನ್ನ ಅನ್ನುವಂಥ ಕಾರಣಕ್ಕೆ ಹುಟ್ಟಿದಂತಹ ತನಿಖೆ. ಆದರೆ ಇವತ್ತು ಏನಾಗ್ತಾ ಇದೆ, ಒಂದೇ ದಿಕ್ಕಲ್ಲಿ ಸಾಗ್ತಾ ಇಡೀ ತನಿಖೆ ತನಿಖೆ ಬೇರೆ ಯಾವುದೋ ಆಯಾಮವನ್ನು ಪಡ್ಕೊಂಡು ಬೇರೆ ಯಾವುದೋ ಆಯಾಮದಲ್ಲಿ ಚರ್ಚೆಯನ್ನು ಮಾಡುತ್ತಾ ಪರ ವಿರೋಧಗಳ ಒಂದು ತಂಡಗಳು ರಚನೆಯಾಗಿ ಇಡೀ ತನಿಖೆಯನ್ನ ಬೇರೊಂದು ಆಯಾಮಕ್ಕೆ, ಬೇರೊಂದು ಮಗ್ಗಲಿಗೆ ಒಂದಷ್ಟು ಜನ ಅದನ್ನ ತಗೊಂಡೋಗಿ ನಿಲ್ಲಿಸಿದ್ದಾರೆ. ಸ್ನೇಹಿತರೆ, ಇವತ್ತು ಯಾವುದೇ ಒಂದು ಘಟನೆ ನಡೀಲಿ, ಪರ ವಿರೋಧ ಇದ್ದೇ ಇರ್ತದೆ. ಅದಕ್ಕೆ ಯಾರ ಅಭ್ಯಂತರವೂ ಇಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನ ಅವರಿಗೆ ಆದಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಿಕ್ಕೆ ಅವಕಾಶ ಕೊಟ್ಟಿದೆ. ಇಲ್ಲಿ ಮುಕ್ತವಾದಂಥ ಅವಕಾಶ ಇದೆ. ಎಲ್ಲ ಅಭಿಪ್ರಾಯಗಳನ್ನ ಒಪ್ಪೋಣ, ಪರ ವಿರೋಧಿಗಳ ಎಷ್ಟು ಎಂಥದ್ದೇ ಅಭಿಪ್ರಾಯಗಳಿರಲಿ ಒಪ್ಪೋಣ, ಎಲ್ಲವನ್ನೂ ನಾವು ಕೇಳಿಸ್ಕೊಳ್ಳೋಣ, ಎಲ್ಲವನ್ನೂ ಅಂಗೀಕರಿಸೋಣ. ಆದರೆ ಸತ್ಯ ಅನ್ನೋಂಥದ್ದು ಇನ್ನೂ ಮುಗ್ದಿಲ್ಲ ಅಥವಾ ಹೊರಗೆ ಬಂದಿಲ್ಲ. ಆದರೆ ಒಂದು, ಇಲ್ಲಿ ಯಾವ ಉದ್ದೇಶಕ್ಕೆ ಆ ತನಿಖಾ ತಂಡ ಬಂತು, ಆ ತನಿಖೆ ಪ್ರಾರಂಭ ಆಯಿತು ಅನ್ನೋದನ್ನ ಒಟ್ಟಾರೆ ಮರೆಮಾಚ್ತಾ ಇರೋದಿದೆಯಲ್ಲ, ಇದು ಇತಿಹಾಸದ ದುರಂತವಾಗಿ ಉಳಿತದೆ, ಇತಿಹಾಸದ ದುರಂತವಾಗಿ ಉಳಿತದೆ. ಅಲ್ಲಿ ಆದಂತಹ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ನಾಪತ್ತೆ, ಇವುಗಳಿಗೆ ಹಾಗಾದ್ರೆ ಉತ್ತರನೇ ಬೇಡವಾ? ಎಸ್, ನಮಗೆ ಯಾರೋ ಮೇಲೆ ಅಭಿಮಾನ ಇದೆ, ನನಗೆ ದೈವಗಳ ಮೇಲೆ ನಂಬಿಕೆ ಇದೆ. ಹಾಗಂದ ಮಾತ್ರಕ್ಕೆ ಅಲ್ಲಿ ನಡೆದಂತಹ ಘಟನೆಗಳು ಸತ್ಯ ಅಲ್ವಾ? ಈಗ ಅವ್ರು ಏನು ಹೆಸರು ಹೆಸರುಗಳನ್ನು ಹೇಳ್ತಾ ಇದ್ದಾರೆ, ಅವರು ಕೊಲೆ ಆಗಿಲ್ವಾ? ಅವರ ನಾಪತ್ತೆ ಆಗಿಲ್ವಾ? ಇವುಗಳಿಗೆಲ್ಲ ಉತ್ತರ ಬೇಕೇ ಇಲ್ವಾ? ಕೇವಲ ಅಲ್ಲಿಯ ಆ ಸ್ಥಳಕ್ಕೆ, ಅಲ್ಲಿಯ ದೇವರುಗಳಿಗೆ ಮತ್ತು ಅಲ್ಲಿರುವಂತಹ ಕೆಲವು ಪ್ರಭಾವಿಗಳಿಗೆ ಅಪಚಾರ ಆಗುತ್ತಿದೆ ಅನ್ನುವಂಥದ್ದನ್ನ ಇಟ್ಕೊಂಡೇನಿವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಆ ಸೇಮ್ ಟೈಮ್ ಅದೇ ಸಂದರ್ಭದಲ್ಲಿ ಅಲ್ಲಿ ಆಗಿರುವಂತಹ ಅನಾಹುತಗಳು, ಅವಘಡಗಳಿಗೆ ಉತ್ತರ ಬೇಕಿಲ್ವಾ? ಸಮಸ್ಯೆಯನ್ನ ಅನುಭವಿಸಿದವ್ರಿಗೆ, ಅನುಭವಿಸ್ತಿರೋರಿಗೆ, ನೋವನ್ನ ಅನುಭವಿಸಿದವ್ರಿಗೆ, ಅನುಭವಿಸ್ತಿರೋರಿಗೆ ನ್ಯಾಯ ಸಿಗೋದು ಬೇಡವಾ? ಬೇಡವಾ? ಇಲ್ಲಿ ಯಾರೇ ಇರ್ಬೋದು, ಪರ ಮತ್ತು ವಿರೋಧಿಗಳ ಮಧ್ಯದಲ್ಲಿ ಮಧ್ಯದಲ್ಲಿ ನಲುಗ್ತಾ ಇರೋರು ಅಲ್ಲಿಯ ನೋವು ಉಂಡಂಥವ್ರು, ನೋವು ಉಣ್ತಿರುವಂಥವ್ರು. ಸ್ನೇಹಿತರೆ, ಒಂದು ಮಾತನ್ನ ನೆನಪು ಮಾಡ್ಕೊಳ್ಳಿ. ಒಬ್ಬ ಒಬ್ಬ ಗಂಡು ಅಥವಾ ಪುರುಷ ಕೆಟ್ಟರೆ ಇಡೀ ಸಮಾಜ ಅವನನ್ನ ಸರಿ ಮಾಡೋದಕ್ಕೆ ಬರ್ತದೆ. ಅದೇ ಸಮಾಜದಲ್ಲಿ ಒಂದು ಹೆಣ್ಣು ಕೆಟ್ಟರೆ ಅದೇ ಸಮಾಜ ಮತ್ತೆ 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 ಅವಳನ್ನ ಕೆಟ್ಟವಳನ್ನಾಗಿ ಮಾಡ್ತದೆ. ಸುಮ್ಮನೆ ಅಂದ್ಕೊಳ್ಳಿ, ಯಾವುದಾದ್ರೂ ಒಬ್ಬ ಹುಡುಗ ಕೆಟ್ಟೋದ್ರೆ ಅವನು ಹಾಗಲ್ಲ, ಹೀಗೆ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ನಿಮ್ಮ ತಾತ ಹಂಗಿದ್ದ, ನಿಮ್ಮಪ್ಪ ಹಂಗೆ ಬದುಕಿದ್ದ, ಇನ್ನೇನು ನಿನ್ನ ಕಳ್ಳು ಬಳ್ಳಿ ಹಂಗೈತೆ, ನಿನ್ನ ಮುಂದೆ ಭವಿಷ್ಯ ಹಿಂಗಿರ್ತದೆ ಅಂತ ಅಷ್ಟೂ ಜನ, ಇಡೀ ಸಮಾಜ, ಅವ್ರ ಕಳ್ಳು ಬಳ್ಳಿ, ಅವ್ರ ಸಂಬಂಧಿಕರು ಎಲ್ಲರೂ ಬಂದು ಹೇಳ್ತಾರೆ. The same time ಒಂದು ಹುಡುಗಿ ಕೆಟ್ಟರೆ ಒಂದು ಹುಡುಗಿ ಕೆಟ್ಟರೆ ಆಕೆಯ ಕುಟುಂಬ ಅಷ್ಟೇ, ಆಕೆ ಕುಟುಂಬ ಅಷ್ಟೇ ಆಕೆಯನ್ನು ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಉಳಿದಂತೆ ಸಮಾಜ ಅವಳನ್ನು ಅದೇ ಭಾವನೆಯಿಂದ ನೋಡ್ತದೆ, ಅದೇ ಭಾವನೆಯಿಂದ ನೋಡ್ತದೆ. ಇಲ್ಲಿ ಇಂಚು ಮಿಂಚು ಅದೇ ಆಗ್ತಾ ಇದೆ. ಯಾಕೆಂದ್ರೆ ಭಾರತೀಯ ಸಮಾಜದಲ್ಲಿ ಸ್ತ್ರೀ ಎಂದೂ ಕೂಡ ಗೌರವಿಸಲ್ಪಟ್ಟಿಲ್ಲ. ಅದು ಕೇವಲ ಪದಗಳಲ್ಲಿ ಮಾತ್ರ ಇದೆ. ಹೆಣ್ಣು ದೇವತೆಗಳನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಆರಾಧಿಸುವಂತಹ ಈ ದೇಶದಲ್ಲಿ ಹೆಣ್ಣಿಗೆ ಸ್ವಾತಂತ್ರ್ಯವಿಲ್ಲ.
ಹೆಣ್ಣಿಗೆ ಸ್ವೇಚ್ಛೆ ಇಲ್ಲ, ಹೆಣ್ಣಿಗೆ ಸಮಾನವಾದಂತಹ ಹಕ್ಕು, ಬಾಧ್ಯತೆ, ಗೌರವಗಳಿಲ್ಲ. ಹೆಣ್ಣು ಕೇವಲ ಭೋಗದ ವಸ್ತು ಅನ್ನುವಂಥದ್ದು ಒಂದು ಶಾಸನವನ್ನೇ ಮಾಡಿಕೊಂಡು ಶತ ಶತಮಾನಗಳ ಕಾಲ ಪುರುಷ ಸಮಾಜ ತನ್ನ ಪ್ರಭಾವವನ್ನು ಬೀಳಿಸ್ ಬೀರಿ ಇಡೀ ಹೆಣ್ಣು ಕುಲವನ್ನ ತಮ್ಮ ಹಡಿಯಾಳುಗಳನ್ನಾಗಿ ಮಾಡಿಕೊಂಡಂತಹ ದೇಶ ನಮ್ಮದು. ಶತ ಶತಮಾನಗಳ ಕಾಲ ಎಂದಿಗೂ ಕೂಡ ಮಹಿಳೆಯರು ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಮುಕ್ತವಾಗಿ ಹಂಚ್ಕೊಳ್ಳಕ್ಕಾಗಲ್ಲ, ಮುಕ್ತವಾಗಿ ಆಕೆ ಬದುಕೋಕ್ಕಾಗ್ತಾ ಇಲ್ಲ. ಒಂದು ಗಂಡು ಏನು ಮಾಡಿದ್ರೂ ಸರಿ, ಆದರೆ ಚಿಕ್ಕದೊಂದು ತಪ್ಪನ್ನು ಹೆಣ್ಣು ಮಾಡಿದ್ರು ಕೂಡ ಅದು ಬಹಳ ದೊಡ್ಡ ಘೋರ ಅಪರಾಧವಾಗಿ ನೋಡುವಂತಹ ಈ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಈಗೇನು ಅಲ್ಲಿ ಅತ್ಯಾಚಾರವಾಗಿ ಸಾವನ್ನಪ್ಪಿರುವಂತಹ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತಾ? ಅಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತಾ? ಎಳೆಯ ಕಂದಮ್ಮಗಳು ಎಳೆಯ ಕಂದಮ್ಮಗಳು ನ್ಯಾಯ ಸಿಗುತ್ತಾ? ಇದು ಒಂದು ರೀತಿಯಾಗಿ ಮತ್ತೆ ಪುರುಷ ಸಮಾಜವನ್ನ ಎತ್ತಿ ಹಿಡಿಯೋದಿಕ್ಕೆ ಮಾಡ್ತಿರುವಂತಹ ಹುನ್ನಾರ ಅಂತ ನಿಮಗೆ ಅನ್ನಿಸ್ತಾ ಇಲ್ಲ? ಅನ್ನಿಸ್ತಾ ಇಲ್ಲ? ಹಾಗಾದ್ರೆ ಹಾಗಿದ್ರೆ ಇವತ್ತು ಹೋಗಿ ಅಲ್ಲಿಯ ಪ್ರಭಾವಿಗಳಿಗೆ ಸಪೋರ್ಟ್ ಮಾಡ್ತಿರೋಂಥವ್ರು, ಅಲ್ಲಿಯ ದೈವಗಳಿಗೆ ದೈವೀ ಶಕ್ತಿಯನ್ನು ತುಂಬ ಕೊಟ್ಟಿರೋಂಥವ್ರು, ಇವರೆಲ್ಲರೂ ಕೂಡ ಒಂದು ಸಾರಿ ಅಲ್ಲಿರುವಂತಹ ಆ ಹಳ್ಳಿಯಲ್ಲೇನು ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇದ್ದಾರೆ, ಅವರ ಮುಂದೆ ಅಲ್ಲಿಗೆ ಹೋಗುವಂಥ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಹಣ್ಣು ಕಾಯಿ ಒಡೆದು ಅಲ್ಲಿ ಆದಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನುವಂತಹ ಒಂದು ಪ್ರಾರ್ಥನೆಯನ್ನ ಮಾಡ್ತಾರ? ಪ್ರಾರ್ಥನೆಯನ್ನ ಇವರೆಲ್ಲರೂ ಮಾಡ್ತಾರ? ಮಾಡ್ಲಿ ನೋಡೋಣ, ಅವರಿಗೆ ಸಪೋರ್ಟ್ ಮಾಡ್ಲಿ, ನಿಮ್ಮ ಬೆಂಬಲಕ್ಕೆ ನಾವಿದೀವಿ ಅಂತ ಹೇಳ್ಬಿಟ್ಟು ಆ ಪ್ರಭಾವಿಗಳಿಗೆ ಸಪೋರ್ಟ್ ಮಾಡ್ಲಿ. ನಮ್ಮ ಅಭ್ಯಂತರವೇನಿಲ್ಲ, ಯಾರು ಅಭ್ಯಂತರಗಳು ಕೂಡ ಇಲ್ಲ. ಹಾಗೆ ಅಲ್ಲಿಯ ಆ ದೈವಗಳಿಗೆ ತಮ್ಮ ಬೆಂಬಲವನ್ನು ಸೂಚಿಸಿ ದೇವರಿಗೇ ನಿಮ್ಮ ಬಲವನ್ನು ತುಂಬಿ ಬನ್ನಿ, ಯಾರ ಅಭ್ಯಂತರ ಕೂಡ ಇಲ್ಲ. ಅಟ್ ಎಟ್ ಸೇಮ್ ಟೈಮ್ ಹೇಗಿದ್ರೂ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಿ, ಒಂದು ಸಾರಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ಆ ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿ ಅಥವಾ ಇನ್ನು ಯಾವ್ಯಾವ ದೇವರುಗಳಿದಾವೋ, ಹಾಗೆ ಮಹಾಪುರುಷ ಮಹಾಪುರುಷ ಯಾಕಂದ್ರೆ ಎಲ್ಲವನ್ನು ತ್ಯಾಗ ಮಾಡಿದಂತಹ ತ್ಯಾಗಮಯಿ ಬಾಹುಬಲಿ ಇದ್ದಾರೆ. ಇವರು ಎಲ್ಲರ ಮುಂದೆ ನಿಂತು ಕೈ ಜೋಡಿಸಿ ಕೈ ಜೋಡಿಸಿ ಇಲ್ಲಿ ಅತ್ಯಾಚಾರಕ್ಕೊಳಗಾದ, ಅನ್ಯಾಯಕ್ಕೊಳಗಾದ ಆ ಅಬಲೆಯರಿಗೆ, ಆ ಹೆಣ್ಣುಮಕ್ಕಳಿಗೆ ನ್ಯಾಯವನ್ನ ಕೊಡು ದೇವಾ ಅಂತ ಹೇಳ್ಬಿಟ್ಟು ಒಂದ್ಸಾರಿ ಎಲ್ಲರೂ ಅಲ್ಲಿ ಹೋಗಿರೋ ಎಲ್ಲರೂ ಕೂಡ ಒಂದೊಂದೇ ಸಾರಿ ಕೈ ಮುಗಿದು ಕೇಳ್ಕೊಂಡು ಬನ್ನಿ. ನಿಮಗೆ ಬೇಕಾದವ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ. ಹಾಗೇ ಅಲ್ಲಿ ಆದಂತಹ ಆದಂತಹ ಆ ಹೆಣ್ಣು ಮಕ್ಕಳ ಆ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಒಂದು ಅತ್ಯಾಚಾರ, ಅಲ್ಲಿ ದೌರ್ಜನ್ಯ, ಇವೆಲ್ಲವಕ್ಕೂ ಮುಕ್ತಿ ಕೊಡು, ಸತ್ಯವನ್ನು ಹೊರಗೆ ಹೇಳು ಅಂತ ಒಂದು ಸಾರಿ ಕೈ ಮುಗಿದು ಕೇಳ್ತೀರಾ? ಬಹುಶಃ ಕೇಳ್ತೀರಿ ಅಂತ ನಾನು ಅಂದ್ಕೊಳ್ತೇನೆ, ಕೇಳ್ತೀರಿ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆ ಅಂದ್ರೆ ನಿಮ್ಮ ಮನೆಯಲ್ಲಿ, ಎಲ್ಲಾ ಮನೆಯಲ್ಲಿ, ಪ್ರತಿ ಮನೆಯಲ್ಲಿ ಹೆಣ್ಣಿದ್ದಾಳೆ. ಆಕೆ ತಾಯಿ ರೂಪದಲ್ಲಿ, ತಂಗಿ ರೂಪದಲ್ಲಿ, ಅಕ್ಕನ ರೂಪದಲ್ಲಿ, ಅತ್ತಿಗೆ ರೂಪದಲ್ಲಿ, ಮಗಳ ರೂಪದಲ್ಲಿ, ಹೆಂಡತಿಯ ರೂಪದಲ್ಲಿ. ಅಲ್ಲಿಗೆ ಹೋಗೋ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ಹೆಣ್ಣು ಇದ್ದೇ ಇರ್ತಾಳೆ. ಹಾಗಾಗಿ ಹೆಣ್ಣಿಗೆ ನ್ಯಾಯ ಬೇಕು. ದೇವ್ರೇ, ನೀನು ಇವತ್ತಾದ್ರೂ ಕೂಡ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಶತ ಶತಮಾನಗಳಿಂದಲೂ ಮಹಿಳೆಯರನ್ನ ವಂಚಿಸಿ ವಂಚಿಸುತ್ತಾ ಬದುಕುತ್ತಿರುವ ಈ ಪುರುಷ ಸಮಾಜದಲ್ಲಿ ಮಹಿಳೆಯರಿಗೆ ನೀನು ಶಕ್ತಿಯಾಗಿ ನಿಲ್ಲು, ಮಹಿಳೆಯರ ಪರವಾಗಿ ನಿಲ್ಲು ಅಂತ ಒಂದೇ ಒಂದು ಭಕ್ತಿಯ ನಮನಗಳನ್ನ ಹಾಕಿ ಆ ಪ್ರಾರ್ಥನೆಯನ್ನ ಮಾಡ್ಬನ್ನಿ ಮಾಡ್ಬನ್ನಿ. ಹಾಗೆ ನಿಮಗೆ ಬೇಕಾದವರಿಗೆ ಒಳ್ಳೆಯದಾಗ್ಲಿ ಅಂತನೂ ಕೂಡ ನೀವು ಆರೈಕೆಯನ್ನ ಹರಸಿ ಬನ್ನಿ, ಹರಸಿ ಬನ್ನಿ. ಆದರೆ ಆ ಹೆಣ್ಮಕ್ಳಿಗೆ ನ್ಯಾಯವನ್ನ ಆ ದೇವರುಗಳ ಮುಂದೆ ಬೇಡ್ಕೊಳ್ಳಿ ಬೇಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ನಾವು ಸುಮ್ಮನೆ ಕನ್ನಡಾಂಬೆ ಕರ್ನಾಟಕವನ್ನ ಹೆಣ್ಣಿಗೋಲಿಸಿ, ಭಾರತಾಂಬೆ ಭಾರತವನ್ನ ಹೆಣ್ಣಿಗೋಲಿಸಿ, ಈಗ ಏನು ನಾಡು ಹಬ್ಬ ಬರ್ತಾ ಇದೆ, ಚಾಮುಂಡಿ ಹೆಣ್ಣಿಗೋಲಿಸಿ, ಎಂತೆಂಥ ಆ ದೇವಿಯವರನ್ನ ನಾವು ಇಲ್ಲಿ ಆರಾಧಿಸ್ತಿರುವಂತಹ ಈ ದೇಶದಲ್ಲಿ ಈ ದೇಶದಲ್ಲಿ ಈಗಲಾದರೂ ಹೆಣ್ಣಿಗೆ ಒಂದು ಶಕ್ತಿ ತುಂಬಲಿ, ಹೆಣ್ಣುಗಳಿಗೆ ಆಗಿರುವಂತಹ, ನಮ್ಮ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಕೊಡು ದೇವರೇ ಅಂತ ಒಂದೇ ಒಂದು ಭಕ್ತಿಯ ನಮನಗಳನ್ನ ಹಾಕಿ ಬಂದ್ರೆ ನೀವು ಅಲ್ಲಿ ತನಕ ಅಲ್ಲಿ ತನಕ ಆ ಬಹುದೂರದ ಪ್ರಯಾಣ ಏನಿದೆಯಲ್ಲ, ಇದು ಬಹುಶಃ ಬಹುಶಃ ಆಗಾದಾಗ ಹಂಗೆ ಅಲ್ಲಿ ಕೇಳಿಸ್ಕೊಂಡಾಗ ಬಹುಶಃ ನಿಮ್ಮ ಪ್ರಯಾಣ ನಿಮ್ಮ ಪ್ರಯಾಣಕ್ಕೆ ನೀವು ಅಲ್ಲಿ ಹೋಗಿ ಆ ದೈವವನ್ನ ಕಂಡು ಬಂದಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ ನಾನಾದ್ರೂ ಭಾವಿಸ್ತೇನೆ. ನಮಸ್ಕಾರ.